ಒಂದು ಪತ್ರಿಕಾಗೋಷ್ಠಿಯಲ್ಲಿ ಏನೋ ಒಂದು ತಪ್ಪು ಮಾಹಿತಿಯಿಂದ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರಿಗೆ, ಲಾರಿ ಮಾಲೀಕರಿಗೆ, ಕೋರೆ ಮಾಲೀಕರಿಗೆ ಜೀವನ ನಡೆಸೋಕ್ಕೆ ಭಾಳ ತೊಂದರೆ ಆಗಿದೆ. ದಯವಿಟ್ಟು ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ಅದು ಯಾವುದು ಈಗೇನು ಈಗೇನು ರೂಮರ್ ಹಬ್ಬಿತ್ತೋ, ಈಗೇನೋ ಲಂಚ ಕೊಟ್ಟು ಮಾಡ್ತಾರೆ ಇದು ಅನ್ನೋದು, ಅದು ಶುದ್ಧ ಸುಳ್ಳು. ಇದರಲ್ಲಿ ಯಾವುದೇ ರೀತಿ ಲಂಚ ಇಲ್ಲ, ಯಾರಿಗೂ ಸಹ ನಾವು ಒಂದು ರೂಪಾಯಿ ಕೊಟ್ಟಿಲ್ಲ. ಇದರಲ್ಲಿ ನಾವು ಕಷ್ಟಪಟ್ಟು ಮಾಡ್ತಾ ಇರೋದೇನಪ್ಪ ಅಂದರೆ, ಬಡವರು, ಮಧ್ಯಮ ವರ್ಗದವರು ಜೀವನೋಪಾಯಕ್ಕಾಗಿ ತಲೆ ತಲಾಂತರದಿಂದ ತಲೆ ತಲಾಂತರದಿಂದ ನಮ್ಮ ತಾತನ ಕಾಲದಿಂದನೂ ನಾವು ಮೊದಲಿಂದ ಕೈ ಕಟಿಂಗ್ ಮಾಡ್ಕೊಂತ ಬ- ಬಂದಿರತಕ್ಕಂಥ ಜನಗಳು ನಾವು. ಇವತ್ತು ಆ ಕಸುಬು ಬಿಟ್ಟರೆ ನಮಗೆ ಬೇರೆ ಯಾವ ಕಸುಬು ಗೊತ್ತಿಲ್ಲ. ಆಮೇಲೆ ಇಲ್ಲ ಅಲ್ಲಿ ಇರ್ತಕ್ಕಂಥ ಒಂದು ಏನು ಭೂಮಿನೂ ಅದೇ ಅದೇ ಸ ಅದಕ್ಕೆ ಸಂಬಂಧಪಟ್ಟಿರೋದು. ಕೆಲವೊಂದು ಲೀಗಲ್ ಆಗಿ ರಾಯಲ್ಟಿ ಮಾಡಿಸಿರ್ತಕ್ಕಂಥ ಭೂಮಿಗಳು ಭೂಮಿಗಳು ಇದಾವೆ. ಆದ್ದರಿಂದ ದಯವಿಟ್ಟು ಇದಕ್ಕೊಂದು ತೆರೆ ಎಳಿಬೇಕು ಅಂತ ತಮ್ಮ ಮತ್ತಿಕಾ ಪತ್ರಿಕಾ ಮಿತ್ರರಲ್ಲಿ ಕೇಳ್ಕೊಳ್ತಾ ಮುಂದಿನ ನಮ್ಮ ಮಿತ್ರರು ಮಾತಾಡ್ತಾರೆ.
ಸರ್, ನಾವು ಇದು ತಲೆ ತಲೆಮಾರುಗಳಿಂದ ನಾವು ಕೆಲಸ ಮಾಡ್ಕೊಂತ ಬಂದಿರೋದು. ಈಗ ನಮ್ಮ ತಂದೆಯವರು ಇದೇ ಕೆಲಸ ಮಾಡ್ತಾ ಇದ್ರು. ಆ, ನಾವು ಅವ್ರ ಜೊತೆಗೆ ಅವಾಗ ನಾವು ಮಣ್ಣು ತೆಗಿಲಿಕ್ಕೆಲ್ಲ ಹೋಗ್ತಾ ಇದ್ವಿ, ಕಲ್ಲು ಹೊರ್ಲಿಕ್ಕೆಲ್ಲ ಹೋಗ್ತಾ ಇದ್ವಿ, ಬುಟ್ಟಿ ಒಳಗೆಲ್ಲ ಹೋಗಿ ಅದು ಮಣ್ಣೆಲ್ಲ ಹಾಕ್ತಾ ಇದ್ವಿ. ಸಾಮಾನ್ಯವಾಗಿ ಈಗ ಅಲ್ಲಿ ನೀವು ಆನಂದಪುರ ಬಂದು ನೋಡಿದ್ರೆ ಕೋಟೆಗಳು ಸಮೇತ ಇದಾವೆ ಅಲ್ಲಿ, ಮುರುಘಾಮಠ ಅಂತೇಳಿ, ಅದು ಆ, ಚಂಪಕ ಸರಸಿ ಅಂತೇಳಿ. ಅಲ್ಲಿ ಸಮೇತ ಈ ಕಲ್ಲುಗಳನ್ನು ಯೂಸ್ ಮಾಡಿ ಕೋಟೆ ಕೊತ್ತಲಗಳನ್ನೆಲ್ಲ ಕಟ್ಟಿರೋದು ಅವನೇ. ಆ ಕೆಲಸನ ನಾವು ಮಾಡಿಕೊಂಡು ಜೀವನ ಮಾಡಿಕೊಂಡು ಅಷ್ಟು ಆ, ಆ ವರ್ಷದಿಂದ, ಯಾವುದು ನಮ್ಮ ತಂದೆ ನಮ್ಮ ಅಜ್ಜನ ಕಾಲದಿಂದನೂ ಮಾಡ್ಕೊಂಡು ಬಂತಿರೋ ಬರ್ತಿರೋ ಕಾಲ ಅಂತ ಕೆಲಸ ಅದು. ಆ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್. ಈಗ ಏನಾಯ್ತು ಅಂದ್ರೆ, ಈ ಕೆಲವೊಂದು ವಿಷಯಗಳು ಪ್ರಸ್ತಾಪ ಆಗ್ಬಿಟ್ಟು ಊಹಾಪೋಹಗಳು ಕೆಲವೊಂದು ಪತ್ರಿಕೆಗಳಲ್ಲಿ ಆ, ಏನಾಯ್ತು, ಲಂಚ ಕೊಟ್ಟು ಇವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹಬ್ಬಿಸ್ಬಿಟ್ಟು ಏನಾಯ್ತು ಅಂದ್ರೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ಬಿಟ್ಟು ನಮ್ಗೆ ಬಂದು ಕೆಲಸ ನಿಲ್ಸಿದ್ರು ನಮಗೆ. ನಾವು ಅದಕ್ಕೋಸ್ಕರವಾಗಿ ನಿಮ್ಮಲ್ಲಿ ನಾವು ಬಂದು ಪ್ರೆಸ್ ಮೀಟ್ ಮಾಡಿ ಮತ್ತೆ ನಮ್ಮ ಯಾರಿಗೂ ಯಾವ ಅಧಿಕಾರಿಗಳು ಸಹ, ಪೊಲೀಸಿಗಾಗಲಿ, ಮೇನ್ಸ್ ಅಂಡ್ ಜುವೆಲ್ಸ್ ಆಗಿರ್ಬೋದು, ಯಾವ ಕಂದಾಯ ಇಲಾಖೆ ಆಗಿರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮತ್ತೆ ರಾಜಕೀಯ ವ್ಯಕ್ತಿಗಳಿಗೆ ಯಾರಿಗೂ ಸಹ ಒಂದು ರೂಪಾಯಿ ಸಹ ನಾವು ಲಂಚ ಕೊಟ್ಟು ನಾವು ಯಾರು ಸಹ ಮಾಡ್ತಾ ಇಲ್ಲ ಸರ್. ಹೀಗಿರೋದ್ರಿಂದ ನಮಗೆ ಇದು ಬಹಳ ತುಂಬಾ ತೊಂದರೆ ಆಗಿದೆ. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಆ, ಬೀದಿಗೆ ಬಂದ್ಬಿಟ್ಟಿದೆ ನಮ್ಮ ಪರಿಸ್ಥಿತಿಗಳು. ಆ, ಈಗ ಒಂದು ವಾರ ಆಯ್ತು ಹೆಚ್ಚು ಕಮ್ಮಿ ನಾವು ಕೆಲಸಗಳನ್ನು ನಿಲ್ಲಿಸಿ. ಇದೇ ತರ ಮುಂದುವರೆದ್ರೆ ಮತ್ತೆ ನಾವು ಪರಿಸ್ಥಿತಿ ವಿಷ ಕುಡಿಬೇಕಾದ ಪರಿಸ್ಥಿತಿನೂ ಬರ್ತದೆ. ಯಾಕೆ ನಾವು ಅಲ್ಲೇ ಎಲ್ಲ ಇರೋದು ಕೂಲಿ ಕಾರ್ಮಿಕರೇ ಆಗಿರೋದು. ಹೀಗಿದೆ ಸರ್ ಇವತ್ತಿನ ಪರಿಸ್ಥಿತಿ. ಹೀಗಿರೋದ್ರಿಂದ ನೀವೆಲ್ಲರೂ ಅಲ್ಲಿ ಆಗಿರುವಂಥ ಎಲ್ಲ ಪರಿಸ್ಥಿತಿಗಳನ್ನ ನೋಡ್ಬಿಟ್ಟು ನಿಮ್ಮ ಮೂಲಕವಾಗಿ ನಮಗೆ ಸಾಮಾಜಿಕವಾಗಿ ಒಂದು ನ್ಯಾಯವನ್ನು ಕೊಡ್ತೀರಿ ಅಂತ ಹೇಳಿ, ನ್ಯಾಯವನ್ನು ಕೊಡ್ತೀರಿ ಅಂತ ನಿಮ್ಮ ಹತ್ರ ನಾವು ಬಂದಿದ್ದೀವಿ ಸರ್. ಪತ್ರಿಕೆಗಳಲ್ಲಿ ಕೆಲವೊಂದು ಮಾಧ್ಯಮದಲ್ಲಿ ಏನಾಗಿದೆ, ಪ್ರಸಾರ ಆಗಿದೆ ಅಂತೇಳಿ ನಮಗೆ ಸುದ್ದಿ ಬಂದಿದೆ. ಹಂಗಿರೋದ್ರಿಂದ ಏನಾಯಿತು, ಅಲ್ಲಿ ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿಗಳು ನಮ್ಮನ್ನೆಲ್ಲ ಕರೆದ್ಬಿಟ್ಟು, ನೋಡ್ರಪ್ಪ ಯಾರಿಗೆ ಲಂಚ ಕೊಡ್ತೀರೋ ನೀವು, ಲಂಚ ಕೊಡ್ತೆ ಮಾಡ್ತಾ ಇದ್ದೀರ ಅಂತ, ಹಂಗಾಗಿ ಕಾರ್ಯಗಳನ್ನ ನಿಲ್ಲಿಸಿ ಅಂತ ಹೇಳಿ ಏನ್ ಮಾಡಿದ್ದಾರೆ, ನಿಲ್ಲಿಸಿದ್ದಾರೆ. ಈಗ ಸದ್ಯದ ಮಟ್ಟಿಗೆ ನಿಲ್ಲಿಸಿದ್ದಾರೆ. ಆಯ್ತು, ನಾವು ಅದನ್ನ ನಾವು ಯಾರಿಗೂ ಏನು ಕೊಡ್ತಾ ಇಲ್ಲ, ನಾವು ಮತ್ತೆ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಇದ್ರ ಬಗ್ಗೆ ಕ್ಲಿಯರಿಟಿ ಕೊಡ್ತೀವಿ ಅಂತ ಹೇಳಿ ನಾವು ಪ್ರೆಸ್ ಮೀಟ್ ಕರೆದಿದ್ದೀವಿ ಸರ್.
ಯಾವ್ದು ತೆಗಿಲಿ.
ಇಲ್ಲ ಸರ್, ರೂಮರ್ ಹಬ್ಬಿದೆ. ಯಾವ ಪೇಪರ್ ಏನು ಅಂತ ಹೇಳಿ ಏನು ಅಂತ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಲ್ಲ, ಇಷ್ಟು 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 ನೀವು ಪತ್ರಿಕಾಗೋಷ್ಠಿ ಮಾಡೋದು ಯಾವ ಪತ್ರಿಕೆ ಬಂದಿದ್ರೆ ನಿಮ್ಗೆ ಗೊತ್ತಿರುತ್ತೆ.
ಇಲ್ಲ ಸರ್, ನಮ್ಗೆ ಅದು ಮಾಹಿತಿ ಗೊತ್ತಿಲ್ಲ.
ಅಲ್ಲಿಂದ ನೀವು ಇದು ವಿಚಾರ ಮಾಡ್ಲಿಕ್ಕೆ ಸಾಧ್ಯ
ಅಲ್ಲಲ್ಲ, ಈಗ ನಿಮ್ಮ ಅಧಿಕಾರಿಗಳು ಮಾತಾಡ್ಬೇಕಾದ್ರೆ ಇಂಥ ಪೇಪರ್ ಬಂದಿತ್ತು ಅಂತ ಹೇಳಿರ್ತಾರೆ
ಇಲ್ಲ ಇಲ್ಲ ನಮ್ಗೆ
ಹೇಳಿರ್ತಾರಲ್ವಾ?
ಅಥವಾ ಇಂಥ ಮೀಡಿಯಾದಲ್ಲಿ ಬಂದಿತ್ತು ಅಂತ ಏನಾದ್ರು ಹೇಳಿರ್ತಾರೆ.
ಇಲ್ಲ ಸರ್, ಅದು ಏನಾಯ್ತು ಅಂದ್ರೆ ಈ ಥರ ರೂಮರ್ ಹಬ್ಬಿದೆ ಎಲ್ಲ ಕಡೆ.
ಯಾವುದು ಗೊತ್ತಿಲ್ಲ ಅಂತ.
ಆ, ಯಾವುದು ನಮ್ಗೆ ಆ, ಯಾವುದು ಗೊತ್ತಿಲ್ಲ ಸರ್ ಆ ಟೈಪಲ್ಲಿ.
ಯಾವುದು ಗೊತ್ತಿಲ್ಲ. ಎಲ್ಲ ಕೂಲಿ ಕಾರ್ಮಿಕ ಕಾರ್ಮಿಕರೇ ಇರೋದಿಲ್ಲ.
ಇವತ್ತೇನು ನಿಮ್ಮ ಹಿಂದೆ ಇದ್ದಾರಲ್ಲ ಸರ್, ಈಗ ಇವ್ರು ಯಾರು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತಾರಲ್ಲ, ಎಲ್ಲರೂ ಹಂಚಿನ ಮನೇಲಿ ಇರ್ತಕ್ಕಂಥವ್ರೆ. ಇವತ್ತು ಅವರು ಜೀವನ ನಡ್ಸೋಕ್ಕೆ ಎಷ್ಟು ಅವರು ಅಂತೇಳಂದ್ರೆ ನಮ್ಮನ್ನು ನನ್ನನ್ನು ಸೇರಿ ಜೀವನ ನಡ್ಸೋಕೆ ಎಷ್ಟು ಒದ್ದಾಟ ಮಾಡ್ತಾಯಿದ್ದೀವಿ ಅಂದರೆ, ಒಂದು ಲಾರಿ ಇನ್ಶೂರೆನ್ಸ್ ಕಟ್ಟೋಕ್ಕಾಗಲಿ ಅಥವಾ ಒಂದು ಲಾರಿ ಎಫ್ ಸಿ ಮಾಡ್ಸೋಕ್ಕಾಗಲಿ, ಈಗ ನಿಮಗೆ ಗೊತ್ತಿರಂಗೆ ಈ ವರ್ಷದಲ್ಲಿ ಸುಮಾರು ಆರು ತಿಂಗಳುಗಳ ಕಾಲ ಸತತವಾಗಿ ಮಳೆ ಸುರಿದಿದೆ. ಆರು ತಿಂಗಳು ನಾವು ಗಾಡಿಗಳನ್ನು ಎತ್ತಿಲ್ಲ, ಕೂಲಿ ಕಾರ್ಮಿಕರಿಗೆ ಕೂಲಿ ಇಲ್ಲ, ಕೋರೆ ಮಾಡೋರಿಗೆ ಕೋಡೆ ಕೋರೆ ಮಾಡೋಂಥದ್ದಿಲ್ಲ. ಇವತ್ತೇನೋ ನಿನ್ನೆ ಮೊನ್ನೆಯಿಂದ ಮಳೆ ಬಿಟ್ಟಿದೆ ಅನ್ಕೊಂಡು ಶುರು ಮಾಡಿದಾಗ ಇದೊಂದು ರೂಮರ್ ಹಬ್ಬಿ ನಮಗೆಲ್ಲರಿಗೂ ಸಹ ತೊಂದರೆ ಆಗಿದೆ. ದಯವಿಟ್ಟು ಇದು ನಿಮ್ಮ ಪತ್ರಿಕೆ ಮುಖಾಂತರ ಇದನ್ನು ಒಂಚೂರು ನಿವಾರಣೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.